ಹಾಯ್, ಹಲೋ, ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಸೊ ಇವತ್ತಿನ ವಿಡಿಯೋದಲ್ಲಿ ಇವತ್ತು ಹೊಲದಲ್ಲಿ ಕಳೆ ತೆಗಿತಾ ಇದ್ದಾರೆ. ಸೊ ಕಳೆ ತೆಗೆಯೋದ್ರ ಜೊತೆಗೇ ನಮ್ಮ ಹೊಲದಲ್ಲಿ ಯಾವುದೋ ಸಮಸ್ಯೆ ಇದೆ, ಯಾವ ಸಮಸ್ಯೆ ಕಂಟ್ರೋಲ್ ಆಗಿದೆ, ಇನ್ನು ಯಾವ ಸಮಸ್ಯೆಗೆ ನಾವು ಮದ್ದನ್ನು ಹೊಡಿಬೇಕನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಪ್ರಸ್ತುತ ಯಾವ ಹೊಲ ಯಾವ ರೀತಿ ಇದೆ ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ಮೊದಲನೇ ಸಾರಿ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಓಕೆನಾ? ಬನ್ನಿ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಸೊ ಪ್ರಸ್ತುತ ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಬಂದ್ಬಿಟ್ಟು ರುದ್ರಬ್ಯಾಡಗಿ ಸಸಿ. ಸೊ ಈ ರುದ್ರಬ್ಯಾಡಗಿ ಭಾಳಷ್ಟು ಚೆನ್ನಾಗಿ ಗ್ರೋತ್ ಆಗಿದೆ. ಅದ್ರ ಜೊತೆಗೇನೆ ಚಿಗುರು ಕೂಡ ಚೆನ್ನಾಗಿ ಬಂದು ಇಷ್ಟು ಎತ್ತರ ಬೆಳೆದಿದೆ ಆಲ್ರೆಡಿ. ಸೊ ಈ ರೀತಿ ಬೆಳೆದಿರ್ಬೇಕಾದ್ರೆ ನಮ್ಮ ಹೊಲದಲ್ಲಿ ಒಂದು ಬಹಳಷ್ಟು ಒಂದು ದೊಡ್ಡ ಸಮಸ್ಯೆ ಕಾಡ್ತಾ ಇದೆ. ನಾವು ಹೋದ್ ಸರಿ ಮದ್ದು ಹೊಡೆದಿದ್ವಿ, ಮಚ್ಚೆ ರೋಗ ಮತ್ತು ಮಣ್ಣು ರೋಗ. ಸೊ ಆ ಮಚ್ಚೆ ರೋಗಕ್ಕೆ ಮಣ್ಣು ರೋಗಕ್ಕೆ ಕಂಟ್ರೋಲ್ ಆಗಿಲ್ಲ. ಸೊ ಮಣ್ಣು ರೋಗ ಭಾಳಷ್ಟು ಹೊಲದಲ್ಲಿ ಜಾಸ್ತಿ ಗಿಡದಿಂದ ಗಿಡಕ್ಕೆ ಹರಡ್ತಾ ಹೋಗ್ತಾ ಇದೆ ಮಣ್ಣು ರೋಗ ಅಂದರೆ. ಸೊ ಮಣ್ಣು ರೋಗ ಮಚ್ಚೆ ರೋಗ ಅಂದರೆ ನಿಮ್ಗೆ ಏನಾದರೂ ಗೊತ್ತಿರುತ್ತೆ. ಸೊ ಅದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೇನೆ. ಆ ಮಣ್ಣು ರೋಗ ಅಂದರೆ ಯಾವ ರೀತಿ ಇರುತ್ತೆ ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೇನೆ. ಪ್ರಸ್ತುತ ನೀವು ಇಲ್ಲಿ ನೋಡ್ತಾ ಇದ್ರಲ್ಲ, ಇದು ಬಂದ್ಬಿಟ್ಟು ಆ ಮಣ್ಣು ರೋಗ ಅಂದರೆ ಏನಾಗಿರುತ್ತೆ ಅಂದರೆ ಚಿಗುರು ಬರೋದಿಲ್ಲ ಮೇಲೆ. ಗಿಡ ಎಷ್ಟು ಬೆಳೆದಿದ್ರು ಕೂಡ ಗಿಡ ಏನಾಗುತ್ತಪ್ಪ ಅಂದ್ರೆ ಬೆಳೆದಿದ್ದು ಕೂಡ ವೇಸ್ಟ್ ಆಗುತ್ತೆ, ಓಕೆನಾ? ಸೊ ಇಲ್ಲಿ ನೀವು ಇಲ್ಲಿ ನೋಡ್ತಾ ಇದ್ರು ನೋಡ್ರಿ, ಈಗ ಅದಕ್ಕೆ ಯಾವುದೇ ಒಂದು ಚಿಗುರು ಬರ್ತಕ್ಕಂಥ ಪರಿಸ್ಥಿತಿನೇ ಇಲ್ಲ. ಎಲ್ಲ ಕಡೆ ಏನಾಗಿದೆ, ಮಂಡಾಗಿದೆ, ಅಂದರೆ ಚಿಗುರು ಮುಂದೆ. ಸೊ ಈ ರೀತಿ ಆದಾಗ ಏನಾಗುತ್ತೆ ನೋಡ್ರಿ, ಇದು ಕೂಡ ಅದೇ ರೀತಿ ಆಗಿದೆ. ಇದು ಗಿಡದಿಂದ ಗಿಡಕ್ಕೆ ಗಾಳಿ ಜಾಸ್ತಿ ಬಂದಾಗ ಪಕ್ಕದಿಂದ ಗಿಡಕ್ಕೆ ಪಕ್ಕದ ಗಿಡದಕ್ಕೆ ಹರಡಿಕೆ ಅಂತ ಜಾಸ್ತಿ ಇದೇ ರೀತಿ ಸಂದರ್ಭಗಳಾಗಿದೆ ನೋಡಿ. ಅದು ಚಿಗುರಿಲ್ಲ, ಅದು ಎಷ್ಟು ಬೆಳೆದ್ರೂ ಅದಕ್ಕೆ ಕಾಯಿ ಹಿಡಿಯಲ್ಲ, ಮತ್ತೆ ಹೂವು ಆಗಲ್ಲ. ಅಂದರೆ ಅದು ಏನಾಗಿರುತ್ತೆ ಅಂದರೆ ಗಂಡು ಗಿಡ ಅಂತ ಹೇಳ್ತೀವಲ್ಲ ನಾವು. ಸೊ ಆ ಗಂಡು ಗಿಡ ರೀತಿನೇ ಅದು ಮಾರ್ಪಾಡಾಗುತ್ತೆ. ಈ ರೀತಿ ಸಮಸ್ಯೆ ನಮ್ಮ ಹೊಲದಲ್ಲಿ ಈಗ ಪ್ರಸ್ತುತ ಭಾಳಷ್ಟು ಕಾಡ್ತಾ ಇದೆ. ಈ ಸಮಸ್ಯೆಗೆ, ಈ ಥರದ ಸಮಸ್ಯೆಗೆ ನಾವು ನಾಳೆನೇ ನಿಮಗೊಂದು ಮದ್ದು ಹೊಡಿತೀವಿ. ಸೊ ಆ ಮದ್ದು ಯಾವ ರೀತಿ ಯಾವುದನ್ನು ಹೊಡಿತೀವಿ ಅನ್ನೋದನ್ನು ಕೂಡ ಇವತ್ತು ನಾವು ಚರ್ಚೆ ಮಾಡಿ ಡಿಸೈಡ್ ಮಾಡಿ ನಾಳೆ ಹೊಡಿತೀವಿ. ಸೊ ಅದನ್ನು ಕೂಡ ನಾಳಿನ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ, ಓಕೆನಾ? ಹಾಗಾದರೆ ಅದ್ರ ಜೊತೆಗೇನೆ ಇವತ್ತು ನಾವು ಕಳೆ ತೆಗಿತಾ ಇದೀವಿ. ಸೊ ಯಾವುದಕ್ಕೆ ಅಂದರೆ ಇಷ್ಟು ದಿನ 3-4 ದಿನ ಆಯಿತು ಕಂಟಿನ್ಯೂಸ್ ಆಗಿ ಮಳೆ ಬಂದು ಸ್ವಲ್ಪ ಹೊಲ ಈಗ ಆರಿರೋದ್ರಿಂದ ಕಳೆ ತೆಗಿಯೋಕ್ಕೆ ಒಳ್ಳೆ ಸೂಕ್ತವಾಗಿ ವಾತಾವರಣ ಬಂದಿದೆ. ಸೊ ಅದೇ ಕಾರಣಕ್ಕೋಸ್ಕರ ಈ ರೀತಿ ಕಳೆ ತೆಗ್ತಾ ಇದೀವಿ. ಹೋದ ಸರಿನೂ ಕಳೆ ತೆಗಿಬೇಕಾದ್ರೆ ಸ್ಟಾರ್ಟ್ ಮಾಡಿದ್ವಿ, ಒಂದು ಅರ್ಧ ಗಂಟೆ ಆದಮೇಲೆ ಮಳೆ ಬಂದಿರೋ ಕಾರಣ ಅದೆಲ್ಲ ಬಿಟ್ಟು ಹೋಗ್ಬಿಟ್ಟಿದ್ರು. ಮತ್ತೆ ಈಗ ಕಳೆ ಭಾಳಷ್ಟು ದೊಡ್ಡದಾಗಿರೋದ್ರಿಂದ ನಾವು ಏನು ಮಾಡ್ತಾ ಇದೀವಿ, ಸಸಿ ಅಕ್ಕಪಕ್ಕ ಇರತಕ್ಕಂಥದ್ದು ಒಂದು ದೊಡ್ಡ ಕಳೆ ಅಂದರೆ ದೊಡ್ಡ ದೊಡ್ಡದು ಮಾತ್ರ ಕಿತ್ತಿಸ್ತಾ ಇದೀವಿ. ಈ ಕಳೆವೆಲ್ಲ ಆದಮೇಲೆ ಮತ್ತೆ ನಾಳೆನೇ ಹಂಗೆ ಕುಂಟೆ ಹೊಡೆದ್ಬಿಟ್ರೆ ಏನಾಗುತ್ತೆ ಅಂದರೆ ಸಣ್ಣ ಸಣ್ಣದು ಮೊಳಸೆ ಎಲ್ಲ ಹೋಗುತ್ತೆ. ಅದ್ರ ಜೊತೆಗೇನೆ ಮೆಣಸಿನಕಾಯಿ ಬಡ್ಡೆ ಅಂದರೆ ಏನು ಬೇರೆ ಬುಡ ಇರುತ್ತಲ್ಲ, ಆ ಬುಡಕ್ಕೆಲ್ಲ ಕುಂಟೆ ಹೊಡೆದಾಗ ಮಣ್ಣು ಹೋಗೋದ್ರ ಜೊತೆಗೇನೆ ಅಲ್ಲಿ ಗಿಡದ ಪಕ್ಕ ಇರತಕ್ಕಂಥ ಸಣ್ಣ ಹುಲ್ಲು ಮೊಳಸೆ ಕೂಡ ಮಣ್ಣಲ್ಲಿ ಮುಚ್ಚೋಗ್ಬಿಡುತ್ತೆ. ಅದೇ ಕಾರಣಕ್ಕೋಸ್ಕರ ನಾವೇನು ಮಾಡ್ತಾ ಇದೀವಿ, ದೊಡ್ಡ ದೊಡ್ಡದಾಗಿ ಹುಲ್ಲು ಬೆಳೆದಿರುತ್ತಲ್ಲ ಅದನ್ನಿಂದ ಕಿತ್ತಿ ಅಂತ ಹೋಗ್ರಿ ಅಂತ ಹೇಳಿ ಬಂದಿರತಕ್ಕಂಥ ಕೆಲಸಗಾರರಿಗೆ ಹೇಳಿದೀವಿ, ಓಕೆನಾ? ಸೊ ಈ ರೀತಿ ಕೂಡ ನಾವು ಐಡಿಯಾ ಮಾಡಿ ಕಳೆ ತೆಗಿಸ್ಬೋದು. ಯಾಕಂದ್ರೆ ಈ ರೀತಿ ಮಾಡಿದಾಗ ನಮಗೆ ಕಳೆ ತೆಗೆಯೋದು ಬೇಗ ಕೆಲಸ ಬೇಗ ಆಗುತ್ತೆ, ಓಕೆನಾ?
ಹಾಗಾದರೆ ಈ ಎರಡು ವಿಷಯಗಳ ಬಗ್ಗೆ ನಾನು ನಿಮಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ಕೆಲಸಗಳನ್ನು ನಾವು ಹೊಲದಲ್ಲಿ ಮಾಡಿದೆವು. ಸೊ ನಾಳೆ ಮತ್ತೆ ಯಾವ ರೀತಿ ಕೆಲಸ ಆದರೆ ಹೊಲದಲ್ಲಿ ಯಾವ ರೀತಿ ಯಾವ ಕೆಲಸ ಮಾಡಿದೆವು ಅನ್ನೋದನ್ನು ನಾನು ನಾಳಿನ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ, ಓಕೆನಾ? ಸೊ ಇದಿಷ್ಟು ಇವತ್ತಿನ ವಿಡಿಯೋ ಆಯ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಮರದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.